ಪ್ರಿಯ ವೀಕ್ಷಕರೇ, ಇದು ಪಬ್ಲಿಕ್ ವಾಯ್ಸ್ ನ್ಯೂಸ್ಗೆ ಆತ್ಮೀಯವಾದಂಥ ಸ್ವಾಗತ. ನಾವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ ಒಂದು ಎಚ್ ವೈ ಮೇಟಿ ಅನ್ನುವಂತಹ ನಿಷ್ಠಾವಂತ, ಪ್ರಾಮಾಣಿಕ, ಸರಳ ಸಜ್ಜನಿಕೆಯ ರಾಜಕಾರಣಿ ನಿಧನ ಹೊಂದಿರತಕ್ಕಂಥ ಒಂದು ದೃಶ್ಯವನ್ನು ಕೂಡ ನಿಮಗೆ ಗೊತ್ತಿರ್ತಕ್ಕಂಥದ್ದು. ಒಂದು ಸಾಕಷ್ಟು ಜನಪರ ಕಾಳಜಿಯನ್ನು ಹೊಂದಿದಂತಹ ಎಚ್ ವೈ ಮೇಟಿಯವರು ಕೂಡ ಒಂದು ಸಿದ್ದರಾಮಯ್ಯ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರ್ತಾರೆ. ಸಿದ್ದರಾಮಯ್ಯ ಬಣದ ಅತ್ಯಾಪ್ತರಲ್ಲಿಯೂ ಕೂಡ ಎಚ್ ವೈ ಮೇಟಿಯವರು ಒಬ್ಬರಾಗಿರ್ತಾರೆ. ಅವರ ಅಗಲಿಕೆಯಿಂದ ಸಿದ್ದರಾಮಯ್ಯನವರಿಗೆ ಬಹಳಷ್ಟು ಒಂದು ನೋವು ಉಂಟಾಗಿದೆ ಅಂತಲೇ ಹೇಳ್ಬೋದು ಪ್ರಿಯ ವೀಕ್ಷಕರೇ. ಯಾಕಂದರೆ ಸಾಕಷ್ಟು ಗಣ್ಯಾತಿ ಗಣ್ಯರು ಕೂಡ ಆಗಮಿಸಿ ಅವರ ಒಂದು ಪಾರ್ಥಿವ ಶರೀರಕ್ಕೆ ಅಂತಿಮ ನಮನಗಳನ್ನು ಕೂಡ ಸಲ್ಲಿಸಿರ್ತಾರೆ. ಅವರ ಒಂದು ಧರ್ಮಪತಿಗೂ ಕೂಡ ಸಾಂತ್ವನ ಹೇಳುವಂತಹ ಎಲ್ಲ ಕಾರ್ಯಗಳಲ್ಲೂ ಕೂಡ ಒಂದು ತೊಡಗಿರ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಕೂಡ ಒಂದು ಪಾರ್ಥಿವ ಶರೀರಕ್ಕೆ ಒಂದು ಅಂತಿಮ ನಮನವನ್ನು ಸಲ್ಲಿಸಿ ಅವರ ಧರ್ಮಪತಿಯಾದಂಥ ಎಚ್ ವೈ ಮೇಟಿ ಅವರ ಧರ್ಮಪತಿಗೆ ಒಂದು ಸಾಂತ್ವನ ಹೇಳುವಂತಹ ಒಂದು ಕಾರ್ಯದಲ್ಲೂ ಕೂಡ ತೊಡಗಿದ್ದಾರೆ ಅಂತಲೇ ಹೇಳ್ಬೋದು. ಸಾಕಷ್ಟು ಒಂದು ಅವರ ಕುಟುಂಬಸ್ಥರು ಎಚ್ ವೈ ಮೇಟಿ ಅವರನ್ನು ಕಳೆದುಕೊಂಡು ನೋವಲ್ಲಿದ್ದಾರೆ. ಅಂತಹ ಒಂದು ಸಂದರ್ಭದಲ್ಲಿ ಒಂದು ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯವರು ಕೂಡ ಅವರ ಮನೆಗೆ ಹೋಗಿ ಸಾಕಷ್ಟು ಅವರಿಗೆ ಒಂದು ದುಃಖದ ಮಡುವಿನಲ್ಲಿ ಇರ್ತಕ್ಕಂಥ ಅವರ ಧರ್ಮಪತಿಗೆ ಸಾಂತ್ವನ ಹೇಳುವಂತಹ ಎಲ್ಲ ದೃಶ್ಯಾವಳಿಗಳನ್ನು ನಾವು ನೇರವಾಗಿ ತೋರಿಸ್ತಾ ಇದ್ದೀವಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಈ ಒಂದು ಪಾರ್ಥಿವ ಶರೀರಕ್ಕೆ ಅಂತಿಮ ನಮನವನ್ನು ಸಲ್ಲಿಸಿರ್ತಾರೆ. DCM ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಕೂಡ ಒಂದು ಪಾರ್ಥಿವ ಶರೀರಕ್ಕೆ ಅಂತಿಮ ನಮನವನ್ನು ಸಲ್ಲಿಸಿರ್ತಾರೆ. ನೀವು ಇಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು, ಧರ್ಮಪತ್ನಿಯಾದಂತಹ ಎಚ್ ವೈ ಮೇಟಿಯವರ ಒಂದು ಸಿದ್ದರಾಮಯ್ಯನವರು ಸಾಂತ್ವನ ಹೇಳ್ತಕ್ಕಂಥ ದೃಶ್ಯಾವಳಿಗಳು.